Hey guys, welcome to my channel. Good morning. ಇವತ್ತು ಗಣೇಶ ಚತುರ್ಥಿ ಐತಿ. ಸೊ ನಿನ್ನೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಎಲ್ಲ, ಮತ್ತು ಈಗ ಗಣಪತಿ ತರೋದು ಅಷ್ಟೇ ಐತಿ. ಆ, ಹೊಸ ಮನೆಯಲ್ಲಿ ಫಸ್ಟ್ ಟೈಮ್ ನಾವು ಗಣಪತಿ ತರತ್ತೀವಿ. ಅದಕ್ಕೆ ಎಲ್ಲರೂ ಎಕ್ಸೈಟೆಡ್ ಅದಾರೆ, ಎಲ್ಲರೂ ರೆಡಿ ಆಗತ್ತಾರ. ನಾನು ನಿಮ್ಗೆ ರೆಡಿಯಾಗಿ ಸಿಗ್ತೀನಂತ. ಸೊ ನಾನು ಗಣಪತಿ ತರಕ್ಕೆ ರೆಡಿ ಅದೆ. Let see ಎಲ್ಲರೂ ರೆಡಿ ಆಗ್ಯಾರ ಏನಿಲ್ಲ ಅಂತ. ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹಿಟ್ಟು ಕಲ್ಸಾತೀನಿ. ಗಣೇಶ್ ಚತುರ್ಥಿ ಸ್ಪೆಷಲ್ ಅಡ್ಗೆ ನಡಾತೈತಿ ಇವತ್ತು. ಮಮ್ಮಿ, ಹೆಂಗೆ ಅನ್ಸತೈತಿ ಹೊಸ ಮನೆ ಫಸ್ಟ್ ಟೈಮ್ ಗಣಪತಿ ತರತ್ತೇವೆ ನಾವು?
ಖುಷಿ ಅನ್ಸಾಕತೈತಿ, ಚಲೋ ಅನಿಸ್ತೈತಿ.
ಹ್ಞೂ ಹ್ಞೂ
ಆಮ್ಯಾಗ ಹೊಸದಾಗಿ ಎಲ್ಲ ಪ್ರಿಪೇರ್ ಮಾಡ್ಬೇಕು ನಾವೀಗ.
ಎಲ್ಲ ಡೆಕೋರೇಷನ್ ಮಾಡಿದ್ವಿ ನಿನ್ನೆ.
ಹೊಸ್ದಾಗಿ ಡೆಕೋರೇಷನ್ ನಿನ್ನೆನೇ ಚಲೋ ಮಾಡಿದ್ವಿ, ಚಲೋ ಆಗೈತಿ, ಖುಷಿ ಆಗೈತಿ.
ಗಣಪತಿ ಸ್ವಾಗತ ಮಾಡಕ್ಕೆ ಹಾಕತ್ತಿ.
ಎಸ್.
ನಿಂಗೆ ಏನು ಅನ್ಸಾತೈತಿ? ಆ, ಹೊಸ ಹೊಸ ಮನ್ಯಾಗ ಫಸ್ಟ್ ಟೈಮ್ ಗಣಪತಿ ತರತ್ತೇವಿ.
ವೆರಿ ಎಕ್ಸೈಟೆಡ್. ನಾ ಹೋದ ವರ್ಷ ಬಾಡಿಗೆ ಮನ್ಯಾಗ ಮಾಡಿದ್ವಿ.
ಹ್ಞೂ
ಒಂದು ವರ್ಷಕ್ಕಾಗಲಿ ಹೊಸ ಮನ್ಯಾಗ ಗಣಪತಿ.
ನಮ್ಮ ಬಾಡಿಗೆ.
ಹಳೇ ಕಾಲದ ಮಂಟಪ, ನಮ್ಮ ಅಜ್ಜ ಕಾಲದ ಗಣಪ.
ಹಳೆಯ ಕಾಲದ ಮಂಟಪಿ, ನಮ್ಮ ಅಜ್ಜ ಅಜ್ಜ ಅವ್ರ ಕಾಲದ ಮಂಟಪ ಇದು. ಈ ಕಿನು ಗಣಪತಿ ಮಾಡ್ಯಾಳ. ಯಾವಾಗ ಮಾಡಿ?
ನೀನು ಸಂಜೆ.
ಈ ಎದರ್ಲಿಂತ ಮಾಡಿ?
ಮಣ್ಣು.
ಹುದುಲ್ಲೆ ಮಾಡಿ, ಮಣ್ಣಲ್ಲದ ಹುದಿಲ್ಲ, ಹುದುಲ್ ಅಂತಾರ ಅದಕ್ಕೆ. ಚಂದಾಗೈತಿ. Cute Ganapati, small Ganapati in our home by her. ನಮ್ಮ ಮನ್ಯಾಗಿನ ಹೀರೋಸ್ ಬರತ್ತಾರ ನೋಡ್ರಿ. ಎಲ್ಲರೂ ಗಣಪತಿ ತರಕ್ ಹೊಂಟಾರ. ನೀನು ಹೀರೋ, ಹೀರೋಯಿನ್, ಇಲ್ಲೂ ಹೀರೋಯಿನ್.
ಹೀರೋಯಿನ್.
ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ
ಜೈ.
ಶ್ರೀ ಗಜಾನನ್ ಮಹಾರಾಜ್ ಕಿ ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ ಬಪ್ಪ ರೇ ಬಪ್ಪ.
ಹಾಲು ಮೀಸಲವೆಂದು ಆಕಳಾಲಿಗೆ ಹೋದೆ, ಬಿಡುಬೇಡಿ ಕರು ಬಂದು ಹಾಲು ಎಂದೆಲ.
ಮಮ್ಮಿ, ಗಣಪಗೆ ನೈವೇದ್ಯಗೆ ಏನೇನು ಮಾಡಿ ಸ್ಪೆಷಲ್?
ಶಾಂಗಿ ಪೇಶ, ಚೋಲಿ, ಪಲಾವ್, ಚಪಾತಿ.
ಚಪಾತಿ. ದೇವರಿಗೆ ನೈವೇದ್ಯ ಮಾಡಕ್ಕೆ ನಮ್ಮ ಮಮ್ಮಿ ಇಷ್ಟೆಲ್ಲ ಐಟಮ್ಸ್ ಮಾಡ್ಯಾರ. ಸಮೃದ್ಧಿ, ಯಾವುದಕ್ಕೆ ರೆಡಿ ಆಗಿಳಕ್ಕಿ?
ಫೋಟೋಶೂಟ್.
ಫೋಟೋಶೂಟ್. ಮರಾಠಿ ಗುಡಿ.
ಮರಾಠಿ.
ಮೋರಿ. ಇವಾಗ ಈವ್ನಿಂಗ್ ಪೂಜಾ ಆತ್ರಿ. ಈಗ ಚುಮ್ಮರಿ ಕಾರ್ದಿನಿ ತಿಂದು ಎಲ್ಲರ ಮನೆ, ನಮ್ಮ ರಿಲೇಟಿವ್ಸ್ ಮನೆಗೆ, ನಮ್ಮ ನೇಬರ್ಸ್ ಮನೆಗೆ ನಾವು ಗಣಪತಿ ನೋಡಕ್ಕೆ ಹೋಗ್ತೀವಿ, ದರ್ಶನ ಮಾಡಕ್ಕೆ ಹೋಗ್ತೀವಿ ಗಣಪತಿದು. ಈಗ ಅವರು ಇಲ್ಲಿ ಬರ್ತಾರೆ, ನಾನು ನಿಮ್ಗೆ ತೋರಿಸ್ತೀನಿ ಯಾರ್ಯಾರು ಬಂದಾರ, ನಮ್ಮ ರಿಲೇಟಿವ್ಸ್ ಎಲ್ಲ ತೋರಿಸ್ತೀನಿ. ಇದು ಯಾವ ಹೊತ್ತಿಂತ ಟ್ರೈ ಮಾಡಾತೇವೆ ಮಾಡಾತೇವಿ ಫೌಂಟೇನ್, ಇನ್ನೂ ಆದ್ರೂ ಚಲೋ ಆಗಕ್ಕೆ ಒಲ್ಲೆ ಅನ್ನತೈತದು.
ಚಲೋ ಆಗ್ ಚಲೋ ಆಗ ಚಲೋ ಆಗ್ತೈತಿ.
ಚಲೋ ಆಗ್ತೈತಿ, ಆದರೂ ಒಲ್ಲೆ ಅನ್ನತೈತದು.
ಹಂಗ.
ಅದಕ್ಕೆ ಸ್ವಲ್ಪ ಭಾಳ ಸಪೋರ್ಟ್ ಬೇಕಂದ್ ನಾವಿನ್ನು ಅಲ್ಲೇ ನಿಂದಿರ್ಬೇಕು ಅನ್ನತೈತದು. Support system is weak, but ಆಗ್ತೈತಿ. ಇವತ್ತು ನಾವು ಮಾಡೇ ತೀರ್ತೇವೆ, ನಿಮ್ಗೆ ತೋರಿಸ್ತೇವೆ ಆದ್ಮೇಲೆ.
ಆಗಿತ್ತಲ್ಲ ಆವಾಗ
ತೋರಿಸಿಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡ್ರಿ ಪ್ಲೀಸ್.
ಆದಾಗ ಬರ್ಬೇಕಾಗಿತ್ತಿಲ್ಲ, ಆಗಲ್ಲ ಆಗಿತ್ತು.
Bun bonda evening snack, evening snacks bun bonda ತಿನ್ನೋಣ್ರಿ ಇವಾಗ. ತಿಂದ್ಬಿಟ್ಟು ಸಿಗ್ತೀನಿ ನಿಮ್ಗೆ. ಡಿ ಜೆ ಪ್ಲೇಯರ್ ಅವ. ಏ, ಪ್ಲೇ ಮಾಡೋ ಸ್ವಲ್ಪ ಡಿ ಜೆನ. Hey guys, good morning. ನಿನ್ನೆ ಲಾಗಿನ್ ಮಾಡೋಕ್ಕಾಗಲಿಲ್ಲ, ಊಟ ಮಾಡಿ ಮಲ್ಕೋದ್ರಾಗ ಟೈಮ್ ಆಗಿತ್ತು. ಸೊ ಹ್ಯಾಪಿ ಗೌರಿ ಗಣೇಶ ಎಲ್ಲರಿಗೂ. ಸೊ ಇವಾಗ ಲಾಗ್ ಎಂಡ್ ಮಾಡ್ತೀನಿ. ಮತ್ತೊಂದು ಲಾಗಾಗ ಸಿಗ್ತೀನಿ ನಿಮ್ಗೆ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.